Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಎಷ್ಟೋ ಪರಿಹಾರಗಳನ್ನ ತಿಳಿಸಿದ್ದಾರೆ. ಆ ಪರಿಹಾರಗಳಲ್ಲಿ ಒಂದನ್ನು ನಾನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಪರಿಹಾರ ಶಾಸ್ತ್ರಗಳಲ್ಲಿ ಸುಮ್ಮನೆ ಅದನ್ನು ಮೆನ್ಷನ್ ಮಾಡಿರೋದಿಲ್ಲ. ಪಂಡಿತರು, ವಿದ್ವಾಂಸರು ಅವರೆಲ್ಲ ಅದನ್ನು ಮಾಡಿ ಆ ಪರಿಹಾರಗಳನ್ನ ಒಳ್ಳೆಯ ರಿಸಲ್ಟ್ ಬಂದ ಮೇಲೆ ಅದನ್ನು ತಿಳಿಸ್ಕೊಡ್ತಾರೆ. ಅದನ್ನು ನೋಡಿ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾ ಇರೋದು. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರನ ಒಳ್ಳೆಯ ವಿಚಾರಕ್ಕೋಸ್ಕರ ನಾವು ಮಾಡಿಕೊಂಡ್ರೆ ತುಂಬ ರಿಸಲ್ಟು ಅನ್ನೋದು ತಂದುಕೊಡುತ್ತೆ. ನಾವು ಯಾಕಂದರೆ ದಿನನಿತ್ಯದಲ್ಲಿ ಈ ಸಣ್ಣ ಪುಟ್ಟ ಕಷ್ಟಗಳನ್ನ, ತೊಂದರೆಗಳನ್ನ ಪಡ್ತಾನೇ ಇರ್ತೀವಿ. ಆಸೆ ಆಕಾಂಕ್ಷೆಗಳು ಅನ್ನೋದು ಇರುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ರಿಪೀಟಾಗಿ ಕಷ್ಟಗಳು, ದೊಡ್ಡ ದೊಡ್ಡ ಕಷ್ಟಗಳು ಅಂದರೆ ಸಾಲದ ಸಮಸ್ಯೆ ಏನಾದರೂ ಇದ್ದರೆ, ಮನೆಯಲ್ಲಿ ಗಂಡ ಹೆಂಡ್ತಿ ಒಂದು ಅಡ್ಜಸ್ಟ್ಮೆಂಟ್ ಇಲ್ಲ, ಕಿರಿಕಿರಿ ಆಗ್ತಾಯಿದೆ, ಅದು ರಿಪೀಟ್ ಆಗ್ತಾನೇ ಇದೆ. ದೊಡ್ಡ ಕನಸು ಬಿಸ್ನೆಸ್ ಮಾಡೋದು ಅಥವಾ ಮಕ್ಕಳ ಒಳ್ಳೆಯ ವಿದ್ಯಾಭ್ಯಾಸಕ್ಕೋಸ್ಕರ, ಅವರ ಫ್ಯೂಚರ್ಗೋಸ್ಕರ ನಿಮ್ಮ ಒಂದು ಏನಾದರೂ ಈ ಹಣಕಾಸಿನ ಸಮಸ್ಯೆಗಳು, ಸಾಲ ಅನ್ನೋದಿದ್ದರೆ ಈ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮನುಷ್ಯರು ಪ್ರತಿನಿತ್ಯ ಕಷ್ಟಗಳು ಬರ್ತಾನೆ ಇರುತ್ತೆ. ಅದನ್ನು ಫೇಸ್ ಮಾಡಿಕೊಂಡು ಮುಂದೆ ಹೋಗೋದ್ರಲ್ಲೇ ನಮಗೆ ಈ ಕಷ್ಟಗಳ ಬಗ್ಗೆ ಅರಿವಾಗೋದು. ಅದರಿಂದ ನಿಮಗೆ ಯಾವ್ದು ರಿಪೀಟ್ ಆಗ್ತಾ ಇರುತ್ತೋ ಆಗ ಒಂದು ಕಷ್ಟ ಅಥವಾ ಕೋರಿಕೆ ಏನು ಇರುತ್ತೆ ನೋಡಿ, ಅದನ್ನು ಒಂದು ಮೂರು ವಿಚಾರಗಳನ್ನ ನೀವು ತಗೊಳ್ಬೇಕಾಗುತ್ತೆ. ಬಹಳ ಮುಖ್ಯವಾದ ವಿಚಾರಗಳು. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವುದು ಎರಡೇ ಎರಡು ವಸ್ತುಗಳು ಸ್ನೇಹಿತರೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ನಮಸ್ತೆ ಮೇಡಮ್, ಹೌದು, ವಜ್ರಘೋಷಂ ಮಂತ್ರ ತುಂಬ ಪವರ್ಫುಲ್ ಮಂತ್ರ. ನಾನಂತೂ ಹೆಜ್ಜೆ ಹೆಜ್ಜೆಗೂ ಅದನ್ನು ಪಠಿಸುತ್ತಾ ಇರುತ್ತೇನೆ. ಇದನ್ನು ತಿಳಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಮಂತ್ರಗಳು, ಈ ಪರಿಹಾರಗಳನ್ನ ಶೇರ್ ಮಾಡ್ತೀನಿ ಅಷ್ಟೇ. ಆದರೆ ಅದನ್ನು ಎಷ್ಟು ನಂಬಿಕೆಯಿಂದ ನೀವು ಮಾಡ್ಕೊಳ್ತೀರಾ, ನೀವು ಎಷ್ಟು ದೇವ್ರ ಮೇಲೆ ನಂಬಿಕೆ ಇಟ್ಟಿರ್ತೀರೋ, ಹಾಗೆ ಶ್ರದ್ಧಾ ಭಕ್ತಿ ಎಷ್ಟಿರುತ್ತೋ ಅದ್ರ ಮೇಲೆ ನಿಮಗೆ ರಿಸಲ್ಟು ಅನ್ನೋದು ತಂದುಕೊಡುತ್ತೆ ಸ್ನೇಹಿತರೆ. ನಾವು ಯಾವ ಧರ್ಮದವರಾದ್ರೂ ಈ ಪರಿಹಾರನ ಮಾಡಿಕೊಳ್ಬಹುದು. ಯಾಕಂದರೆ ಈ ಪರಿಹಾರ ಬಂದು ನಮ್ಮ ಮನಸ್ಸಿನ ಕಷ್ಟಗಳು ಅಥವಾ ಕೋರಿಕೆಗಳು ಏನಿರುತ್ತೆ ನೋಡಿ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೋಸ್ಕರ ಈ ಪರಿಹಾರನ ತಿಳಿಸ್ತಾ ಇರೋದ್ರಿಂದ ಯಾವುದೇ ಒಂದು ಮಂತ್ರ ಇಲ್ಲ, ಹಾಗೆ ಇದರಲ್ಲಿ ಒಂದು ಪೂಜಾ ವಿಧಾನ ಇಲ್ಲ, ಬರೀ ರೆಮಿಡಿ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ಒಂದೇ ಒಂದು ರೂಪಾಯಿ ಕಾಯಿನ್ ಬೇಕು ಈ ಪರಿಹಾರಕ್ಕೆ. 1 ರೂಪಾಯಿ ಕಾಯಿನ್ ಅಂತಂದ್ಬಿಟ್ಟು ನಾವು ಸುಲಭವಾಗಿ ತೆಗೆದು ಬಿಸಾಕ್ಬಿಡ್ತೀವಿ ಸ್ನೇಹಿತರೆ. ಈ 1 ರೂಪಾಯಿಯಲ್ಲಿ ನಾವು ಏನು ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತಂದ್ಬಿಟ್ಟು ಪ್ರತಿಯೊಂದಕ್ಕೂ ಅಷ್ಟೇ, ನಾವು ನಮ್ಮ ಹತ್ರ ಒಂದೇ 1 ಲಕ್ಷ ರೂಪಾಯಿ ಇದ್ರೂ 1 ರೂಪಾಯಿ ಕಡಿಮೆ ಆದ್ರೂ ಆ ಲಕ್ಷಕ್ಕೆ ವ್ಯಾಲ್ಯೂ ಇರೋದಿಲ್ಲ. ನಾವು ಕೂಡಿಡಬೇಕಂದ್ರೂ ಆ ಒಂದೊಂದು ರೂಪಾಯಿಯಿಂದನೇ ನಾವು ಲೆಕ್ಕ ಮಾಡ್ತೀವಿ. ಅದರಿಂದ ಆ 1 ರೂಪಾಯಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. 1 ರೂಪಾಯಿ ಕಾಯಿನನ್ನು ನೀವು ತಗೊಂಡು ಅದನ್ನು ತೊಳೆದು ಬಿಡಿ. ಯಾಕಂದರೆ ಎಷ್ಟೋ ಕೈಗಳಿಂದ ಅದು ಎಕ್ಸ್ಚೇಂಜ್ ಆಗಿ ಬಂದಿರುತ್ತೆ ನಮ್ಮ ಕೈಗೆ. ಅದರಿಂದ ಅದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡು ಮೊಗ್ಗು ಇರಬೇಕು ಲವಂಗದಲ್ಲಿ. ಹಾಗೇ ಇದ್ದರೆ ನಿಮಗೆ ಈ ರಿಸಲ್ಟು ಚೆನ್ನಾಗಿ ಬರಲ್ಲ. ಎರಡೇ ಎರಡು ಲವಂಗ ತಗೊಳ್ಳಿ. ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ. ಅದರ ಮುಂದೆ ನೀವು ಫೋಟೋ ಮುಂದೆ ಇಡಿ. ಅಥವಾ ನಿಮಗೆ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂತೇನಾದರೂ ಅಂದ್ಕೊಂಡಿದ್ರೆ ಒಂದು ಪ್ಲೇಟಲ್ಲಿಟ್ಟು ದೇವ್ರ ಮನೆಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಹೇಳಿದೆ ಅಲ್ವಾ, 3 ಕೋರಿಕೆ ಅಥವಾ ಕನಸು ಕೇಳ್ಕೊಳ್ತಾ, ನಿಮ್ಮ ಯಜಮಾನರು ನೀವು ಜಗಳ ಮಾಡ್ತಾಯಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಹೊಂದಾಣಿಕೆ ಇಲ್ಲ ಅಂದರೆ, ಸಾಲಗಳ ಸಮಸ್ಯೆ ಜಾಸ್ತಿ ಆಗಿದ್ದರೆ, ಮನೆ ಕಟ್ಟಬೇಕು ಅನ್ನೋದಿದ್ದರೆ, ಪ್ರಾಪರ್ಟಿ ತಗೊಳ್ಬೇಕು ಅನ್ನೋದಿದ್ದರೆ, ಕೆಲಸಕ್ಕೆ, ವಿದ್ಯಾಭ್ಯಾಸಕ್ಕೆ, ಏನಕ್ಕೆ ಬೇಕಾದ್ರೂ ಅದು ರಿಪೀಟ್ ಆಗ್ತಾಯಿದ್ದರೆ ಕಷ್ಟಗಳು ಕೇಳ್ಕೊಳ್ಳಿ. ಆ ಮೂರನ್ನು ಕೇಳಿಕೊಂಡು ದೇವರ ಮುಂದೆ ಇಟ್ಬಿಡಿ. 24 ಗಂಟೆ ನಿಮಗೆ ಹಾಗೇ ಇರಬೇಕು ಆ ಪಾದದ ಮುಂದೆ, ಲಕ್ಷ್ಮೀದೇವಿಯ ಪಾದದ ಮುಂದೆ. ಆಮೇಲೆ ಅದನ್ನು ತೆಗೆದುಬಿಟ್ಟು ಒಂದು ಪೇಪರಲ್ಲಿ, ಚಿಕ್ಕ ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ನೀವು ನಿಮ್ಮ ಒಂದು ಬೀರುವನಲ್ಲಾದರೂ ಇಡಬಹುದು. ಅಥವಾ ನೀವೇನಾದರೂ ಗಂಡ ಹೆಂಡ್ತಿಗೆ ಮಾಡ್ಕೊಳ್ತಾ ಇದ್ದೀರಾ, ಅಡ್ಜಸ್ಟ್ಮೆಂಟ್ ಇಲ್ಲ ಅನ್ನೋರಾದರೆ ನಿಮ್ಮ ಗಂಡನ ಜೇಬಲ್ಲಿ ಕೂಡ ಇದನ್ನು ಇಡೋದಕ್ಕೆ ನೀವು ಹೇಳ್ಬಹುದು. ಯಾಕಂದರೆ ಚಿಕ್ಕ ಪೊಟ್ಟಣ ಇರುತ್ತೆ, ಅದಕ್ಕೇನು ದೊಡ್ಡದಾಗಿ ಇರೋದಿಲ್ಲ. 1 ರೂಪಾಯಿ ಕಾಯಿನು, 2 ಲವಂಗ ಅಲ್ವಾ? ಆದ್ದರಿಂದ ಈ ಎರಡೂ ವಸ್ತುಗಳು ನಮಗೆ ಏನೇ ಒಂದು ನಾವು ನೆರವೇರಿಸ್ಕೊಳ್ಳೋದಕ್ಕೆ ಬಹಳ ಶಕ್ತಿದಾಯಕವಾದ ವಸ್ತುಗಳಾಗಿರೋದ್ರಿಂದ ಇದನ್ನು ಕಡಿಮೆ ರೀತಿಯಲ್ಲಿ ನೋಡದೆ ಒಂದು ನಂಬಿಕೆಯಿಂದ ಮಾಡ್ಕೊಳ್ಳಿ. ಈ ರಿಸಲ್ಟ್ ಅನ್ನೋದು ಬಹಳ ಚೆನ್ನಾಗಿ ತಂದುಕೊಡುತ್ತೆ. ಏಕೆಂದರೆ ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. 1 ರೂಪಾಯಿ ಕಾಯಿನು ಹಾಗೆ ಈ 2 ಲವಂಗ. ಏಕೆಂದರೆ ಹಣಕಾಸಿನ ಸಮಸ್ಯೆಗೆ ಸುಮಾರು ಜನ ಕೇಳ್ತಾ ಇದ್ದಾರೆ, ನಮಗೆ ಹಣಕಾಸಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ. ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋಗಳಲ್ಲೂ ಕೂಡ ಈ ಹಣಕಾಸಿನ ವಿಚಾರಕ್ಕೆ ತುಂಬ ಪರಿಹಾರಗಳನ್ನ ತಿಳಿಸಿದ್ದೀನಿ. ಅದರಲ್ಲಿ ನೀವು ಯಾವುದು ಮಾಡಿಕೊಂಡ್ರೂ ನಿಮಗೆ ಯೂಸ್ ಆಗುತ್ತೆ, ನೋಡಿ ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪ.